ನಮಸ್ಕಾರ ವೀಕ್ಷಕರೇ, ಅರಿವು ಹರಡು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇಲ್ಲಿ ನಾವು ದಿನನಿತ್ಯ ಉಪಯೋಗಿಸುವ ಆರೋಗ್ಯಪೂರ್ಣ ವಸ್ತುಗಳ, ಆಹಾರಗಳ ಬಗ್ಗೆ ಅರಿವನ್ನು ಮೂಡಿಸುವುದೇ ನಮ್ಮ ಯೂಟ್ಯೂಬ್ ಚಾನಲ್ನ ಮುಖ್ಯ ಉದ್ದೇಶ. ಇಂದು ನಾವು ತಿಳಿದುಕೊಳ್ಳಲು ಹೊರಟಿರುವ ವಿಷಯ ನಾಡಿನ ಔಷಧಿ ಗುಣಗಳನ್ನು ಹೊಂದಿರುವ ದೊಡ್ಡಪತ್ರೆ ಎಲೆಯ ಬಗ್ಗೆ. ಗಿಡ ಹತ್ತಿರ ಇದ್ದರೆ ಔಷಧಿಯಾಗಲ್ಲ, ಅದರ ಉಪಯೋಗಗಳು, ಬಳಸುವ ರೀತಿ ಸಹ ಗೊತ್ತಿರಬೇಕು. ಆಹಾರವೇ ಆರೋಗ್ಯ, ಆರೋಗ್ಯವೇ ಭಾಗ್ಯ. ದೊಡ್ಡಪತ್ರೆ ಎಲೆಯಲ್ಲಿ ಹಲವಾರು ಔಷಧೀಯ ಗುಣಗಳು ಇದ್ದಾವೆ. ದೊಡ್ಡಪತ್ರೆ ಎಲೆಯನ್ನು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ನಿಮಗೆ ಗೊತ್ತಿರುವಂತಹ ಹೆಸರುಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋದು ದೊಡ್ಡಪತ್ರೆ ಎಲೆ, ಸಾಂಬ್ರಾಣಿ ಎಲೆ, ಸಾವ್ರ ಸಾಂಬಾರ್ ಎಲೆ, ಈ ಥರ ಮೂರು ಹೆಸರುಗಳಿಂದ ಕರೀತಾರೆ. ಇನ್ನು ಹಲವಾರು ಹೆಸರುಗಳಿದ್ದಾವೆ, ಯಾರಿಗೆಲ್ಲ ಗೊತ್ತಿದೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಈ ಒಂದು ಎಲೆ ನಮ್ಮ ಮನೆಯ ಅಕ್ಕಪಕ್ಕನೇ ಇರುತ್ತೆ, ದಾರಿಯಲ್ಲೇ ಇರುತ್ತೆ. ನಾವು ಹೀಗೆ ನೋಡುವಾಗೆಲ್ಲ ಅದು ನಮ್ಮ ಕಣ್ಣಿಗೆ ಬೀಳತ್ತೆ. ಆದರೂ ಸಹ ನಮಗೆ ಅದರ ಔಷಧೀಯ ಗುಣಗಳ ಬಗ್ಗೆ ಗೊತ್ತಿರಲ್ಲ. ಕೆಲವರಿಗೆ ಗೊತ್ತಿದ್ರೂ ಸಹ ಇದು ಲೇಟಾಗಿ ರಿಸಲ್ಟ್ನ ಕೊಡತ್ತೆ ಅಂತ ಹೇಳಿ ನಾವು ಸ್ವಲ್ಪ ಹುಷಾರು ತಪ್ಪಿದ ತಕ್ಷಣ ಆಸ್ಪತ್ರೆಗೆ ಹೋಗ್ತೀವಿ. ಆದರೆ ಇಂಗ್ಲೀಷ್ ಮೆಡಿಸಿನ್ಸ್ಗಳಿಂದ ಸೈಡ್ ಎಫೆಕ್ಟ್ಗಳಿದೆ ಅನ್ನೋದು ನಮ್ಗೆ ಅರಿವಿಗೆ ಬರಲ್ಲ. ಸೊ ಇಂತಹ ಚಿಕ್ಕ ಪುಟ್ಟ ಮನೆಮದ್ದುಗಳಿಂದ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು. ದೊಡ್ಡಪತ್ರೆ ಎಲೆಯಲ್ಲಿ ಹಲವಾರು ರೀತಿಯ ಔಷಧೀಯ ಗುಣಗಳಿದ್ದಾವೆ. ಸೊ ಯಾವ್ಯಾವ ಔಷಧೀಯ ಗುಣಗಳಿದೆ ಅಂತೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ದೊಡ್ಡಪತ್ರೆಯ ಎಲೆಗಳ ರಸವನ್ನು ಬೆಲ್ಲ ಅಥವಾ ತುಳಸಿಯೊಂದಿಗೆ ಸೇವಿಸುವುದರಿಂದ ಶೀತ, ಕೆಮ್ಮು ಕಡಿಮೆ ಆಗುತ್ತೆ. ಅಸ್ತಮ, ಮೂಗು ಕಟ್ಟುವ ಸಮಸ್ಯೆ ಇದ್ದರೆ ಈ ಎಲೆಯನ್ನು ನೀರಲ್ಲಿ ಕುದಿಸಿ ಆವಿಯನ್ನು ತೆಗೆದುಕೊಳ್ಳೋದ್ರಿಂದ ಮೂಗು ಕಟ್ಟುವುದು ಕೂಡ ಉಪಶಮನವಾಗುತ್ತೆ. ಈ ಎಲೆಯನ್ನು ಉಪ್ಪಿನೊಂದಿಗೆ ಸೇವಿಸುವುದರಿಂದ ಹೊಟ್ಟೆ ಉಬ್ಬರ, ಅಜೀರ್ಣ, ಹೊಟ್ಟೆಯ ಸಮಸ್ಯೆಗಳು ಕಡಿಮೆ ಆಗ್ತವೆ. ಈ ಎಲೆಯನ್ನು ಪೇಸ್ಟ್ ಮಾಡಿ ಚರ್ಮಕ್ಕೆ ಹಚ್ಚುವುದರಿಂದ ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗತ್ತೆ. ಇನ್ನು ಈ ಒಂದು ಎಲೆಯ ಚಟ್ನಿ, ತಂಬುಳಿ, ಚಿತ್ರಾನ್ನ ರುಚಿಯಂತೂ ಅದ್ಭುತ. ಈ ಒಂದು ಎಲೆಯನ್ನು ಹುಳಿ ಮತ್ತು ಸಾಂಬಾರ್ಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬಳಸಬಹುದು. 6 ತಿಂಗಳಿಗೂ ಮೇಲ್ಪಟ್ಟ ಮಕ್ಕಳಿಗೆ ಶೀತ, ಕೆಮ್ಮು ಇದ್ದರೆ ಈ ಒಂದು ಎಲೆಯನ್ನು ಕೆಂಡದಲ್ಲಿ ಬಾಡಿಸಿ 1 ಅಥವಾ 2 ಎಲೆಯನ್ನು ನೆತ್ತಿಯ ಮೇಲೆ, ಎದೆಯ ಮೇಲೆ ಇಡುವುದರಿಂದ ಮಕ್ಕಳ ಶೀತ, ಕೆಮ್ಮು, ಕಫ ಕಡಿಮೆ ಆಗತ್ತೆ. ಹೊಟ್ಟೆಯ ಮೇಲೆ ಇಡುವುದರಿಂದ ಹೊಟ್ಟೆಯ ಉಬ್ಬರ, ಅಜೀರ್ಣ ಸಹ ಮಕ್ಕಳಲ್ಲಿ ಕಡಿಮೆ ಆಗತ್ತೆ.
ಇನ್ನೂ ಸಹ ಕಡಿಮೆ ಆಗಲಿಲ್ಲ ಅಂತಂದರೆ ಎಲೆಯನ್ನು ನೀಟಾಗಿ ತೊಳೆದು ಕೆಂಡದಲ್ಲಿ ಬಾಡಿಸಿ 1 ಅಥವಾ 2 ಹನಿಗೆ ಜೇನುತುಪ್ಪವನ್ನು ಸೇರಿಸಿ ಮಕ್ಕಳಿಗೆ ಕುಡಿಸೋದ್ರಿಂದ ಮಕ್ಕಳಲ್ಲಿ ಕಫ ಕೆಮ್ಮು ಖಂಡಿತವಾಗಿ ಕಡಿಮೆ ಆಗತ್ತೆ. 100ಕ್ಕೆ 100 ಭಾಗ ಉತ್ತಮವಾಗತ್ತೆ. ಯಾವುದೇ ಒಂದು ವಸ್ತುವಾಗಿರಲಿ ಅದರ ಉಪಯೋಗಗಳು ನಮಗೆ ಗೊತ್ತಿದ್ದರೆ ಸಾಕಾಗಲ್ಲ. ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ಹೊತ್ತಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋ ಜ್ಞಾನ ಕೂಡ ಇರಬೇಕು. ಅತಿಯಾದರೆ ಎಲ್ಲವೂ ಅಜೀರ್ಣವಾಗತ್ತೆ. ದಿನಕ್ಕೆ 2ರಿಂದ 3 ಎಲೆಗಳನ್ನು ಬಳಸುವುದು ಉತ್ತಮ ಅಂತ ಹೇಳಿ ನನ್ನ ಅನಿಸಿಕೆ. ನಮ್ಮ ಸುತ್ತಮುತ್ತಲೇ ಇದೇ ಥರದ ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂತಹ ಎಲೆಗಳಾಗಿರಲಿ ಗಿಡಗಳಾಗಿರಲಿ ಇರ್ತವೆ. ಸೊ ಅವುಗಳನ್ನು ನಾವು ಸಂಪೂರ್ಣವಾಗಿ ಬಳಸ್ಕೊಳ್ಳೋಣ. ಆದಷ್ಟು ಮನೆಮದ್ದುಗಳಿಂದ ನಮ್ಮ ರೋಗಗಳನ್ನು ಕಡಿಮೆ ಮಾಡಿಕೊಳ್ಳೋಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಂತಹ ವಿಷಯಗಳ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ನಮ್ಮ ಅರಿವು ಹರಡು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿತ್ತು ಅಂದರೆ ವಿಡಿಯೋನ ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದನ್ನು ಮರಿಬೇಡಿ. ಅರಿವು ಹರಡು ಎಂಬ ಹೊಸ ಯೂಟ್ಯೂಬ್ ಚಾನಲ್ಗೆ ಹಾಗೂ ನನ್ನ ಹೊಸ ಪ್ರಯತ್ನಕ್ಕೆ ಸದಾ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ಅರಿವಿನೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.